ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 460ನೇ ಕಂತಿಗೆ ನಿಮಗೆ ಸ್ವಾಗತ. ಅಂಬೇಡ್ಕರ್ ಅವರನ್ನು, ಸಂವಿಧಾನವನ್ನು ಸೋಲಿಸಿದವರು ಯಾರು ಅನ್ನುವ ಸರಣಿಯ 5ನೇ ಕಂತು ಇದು. ಇದರಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ, ಸಂವಿಧಾನ ರಚನೆಯಲ್ಲಿ ಮತ್ತು ಇವತ್ತಿನವರೆಗೂ ಕೂಡ ಮುಂದುವರಿಯುತ್ತಿರುವ ಒಂದು ಮಹಾವಂಚನೆಯ ಬಗ್ಗೆ ಮತ್ತು ಯಾವುದನ್ನು ನಾವು ತಿದ್ಕೊಳ್ಳಿಲ್ಲ ಅಂತಂದರೆ ಈ ದೇಶದ ತಳ ಸಮುದಾಯಗಳಿಗೆ ಮುಂದಿನ 75 ವರ್ಷಗಳವರೆಗೂ ಕೂಡ ನಿಜವಾದ ನ್ಯಾಯ ಸಿಗೋದಿಲ್ಲ ಅನ್ನೋ ವಿಷಯದ ಬಗ್ಗೆ ಪ್ರಧಾನವಾಗಿ ನಾವು ಮಾತಾಡಬೇಕಾಗಿದೆ. ಇದು ಪೂನಾ ಒಪ್ಪಂದದಲ್ಲಿ ಈ ದೇಶದ ಅಸ್ಪೃಶ್ಯ ಸಮುದಾಯಕ್ಕಾದಂಥ ಮಹಾವಂಚನೆಯ ಒಂದು ವಿಷಯವನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಪೂನಾ ಒಪ್ಪಂದದಲ್ಲಿ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ಸು ಈ ದೇಶದ ಅಸ್ಪೃಶ್ಯ ಸಮುದಾಯಕ್ಕೆ ಅಂಬೇಡ್ಕರ್ ಅವರ ಆಶಯಕ್ಕೆ ಬಗೆದ ದ್ರೋಹದ ಬಗ್ಗೆ ಸಾಕಷ್ಟು ಇತಿಹಾಸ ನಮ್ಮ ಮುಂದೆ ಇದೆ. ಆ ದ್ರೋಹವನ್ನು ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ಸು ತಿದ್ದುಕೊಂಡಿಲ್ಲ, ಯಾವ ಪಕ್ಷಗಳು ಕೂಡ ತಿದ್ದುಕೊಳ್ಳೋಕ್ಕೆ ಸಿದ್ಧವಿಲ್ಲ. ಆದರೆ ಇತಿಹಾಸದಲ್ಲಿ ಹೆಚ್ಚು ಚರ್ಚೆ ಆಗದಿರೋ ವಿಷಯ ಏನಪ್ಪ ಅಂದರೆ, ಇದರಲ್ಲಿ ಸಂಘ ಪರಿವಾರದ ಪಾತ್ರ ಏನಿತ್ತು, ಕಾಂಗ್ರೆಸ್ದೇನಿತ್ತು ಅಂತ ಚರ್ಚೆ ಮಾಡೋದಕ್ಕೆ ಮುಂಚೆ ಏನು ಈ ಪೂನಾ ಒಪ್ಪಂದದ ಅಂಥ ಒಂದು ವಂಚನೆ ಆದದ್ದು ಏನು ಅನ್ನೋದನ್ನು ಸ್ವಲ್ಪ ನಾವು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು. ನಾವು ಈ ಹಿಂದಿನ ಸಂಚಿಕೆಗಳಲ್ಲಿ ಚರ್ಚೆ ಮಾಡ್ದಂಗೆ ಯಾವಾಗ 1900 ಪ್ರಾರಂಭ ಆಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಬ್ರಿಟಿಷರಿಂದ ಮುಕ್ತಿ ಬೇಕು ಅನ್ನುವಂತಹ ಉಗ್ರ ಹೋರಾಟಗಳು 1857ರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಿಂದಲೂ ಪ್ರಾರಂಭ ಆಯಿತು. 1890ರ ನಂತರ ಈ ದೇಶದ ಸುಶಿಕ್ಷಿತ ಮಧ್ಯಮ ವರ್ಗ ಒಂದು ರೀತಿಯ ಏನನ್ನು ಅವರು ಭಯೋತ್ಪಾದನೆ ಅಂತ ಕರೆದ್ರು, ಅದ್ರ ಮೂಲಕ ಬ್ರಿಟಿಷರನ್ನ ಹೆದರಿಸಿ ಬೆದರಿಸಿ ಈ ದೇಶ ಬಿಟ್ಟು ಓಡಿಸ್ಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಿದ್ರು. ಅದರಲ್ಲಿ ಹಿಂದೂಗಳು, ಮುಸ್ಲಿಮರು ಮತ್ತು ಇಡೀ ದೇಶದ ಜನ ಒಗ್ಗಟ್ಟಾಗಿ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡ್ತಿದ್ರು. ಅದನ್ನು ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕಾಗಿಯೇ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನೋಂಥ ಬ್ರಿಟಿಷರೇ ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ದೇಶದ ಕುಲೀನರು, ಶ್ರೀಮಂತರು, ಪ್ರಬಲರು ಅವರಿಗೆ ಒಂದು ತಾತ್ಕಾಲಿಕ ಪ್ರಾತಿನಿಧ್ಯವನ್ನು ಆಡಳಿತದಲ್ಲಿ ಇತ್ಯಾದಿಗಳಲ್ಲಿ ಕೊಟ್ಟು ಭಾರತದ ಸುಶಿಕ್ಷಿತ ಮಧ್ಯಮ ವರ್ಗವನ್ನು ತಮಣೆ ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕೂಡ ಬಹು ಹಂತದವರೆಗೆ ಗಾಂಧಿ ಬರೋವರೆಗೂ ಕೂಡ ಬರೀ ಪೆಟಿಷನ್ ಹಾಕೋದು, ಮೆಮೊರಾಂಡಮ್ ಕೊಡೋದು ಇವುಗಳನ್ನೇ ಮಾಡ್ತಿರ್ತಾರೆ. ಇದರಿಂದ ಬೇಸತ್ತಂಥ ಈ ದೇಶದ ಸುಶಿಕ್ಷಿತ ಮಧ್ಯಮ ವರ್ಗ ಒಂದು ಬೃಹತ್ತಾದಂಥ ಉಗ್ರ ಹೋರಾಟಗಳನ್ನು ಕೈಗೊಳ್ತಾರೆ. ಇದಕ್ಕೆ ಕಾರಣವಾದದ್ದು ಕೂಡ ಹಿಂದೂ ಮುಸ್ಲಿಂ ಐಕ್ಯತೆ ಅಂತ ಕಂಡು ಮುಸ್ಲಿಮರು ಪ್ರಬಲವಾಗಿದ್ದಂಥ ಬಂಗಾಳವನ್ನು ವಿಭಜನೆ ಮಾಡಿ ವಂಗಭಂಗ ಅಂತ 1905ರಲ್ಲಿ ಮಾಡಿದ್ದನ್ನು ನೀವು ಗಮನಿಸಿರ್ತೀರಿ, ಲಾರ್ಡ್ ಕರ್ಜನ್ನು. ಅದರ ವಿರುದ್ಧವೂ ಕೂಡ ಬೃಹತ್ತಾದಂಥ ಹೋರಾಟ ದೇಶಾದ್ಯಂತ ಭುಗಿಲೇಳ್ತದೆ. ಆಗ ಬ್ರಿಟಿಷರಿಗೆ ಅರ್ಥವಾಗೋದೇನಪ್ಪ ಅಂತಂದರೆ, ಭಾರತದ ಸ್ಥಳೀಯರಲ್ಲಿ ಒಂದು ಸಣ್ಣ ಜನರಿಗೆ ಯಾರು ಈ ಹೋರಾಟಕ್ಕೆ ಸೈದ್ಧಾಂತಿಕ ರಾಜಕೀಯ ಮಾರ್ಗದರ್ಶನವನ್ನು ಕೊಡ್ತಿದ್ದಾರೆ, ಆ ವರ್ಗಕ್ಕೆ ಆಡಳಿತದಲ್ಲಿ ಈಗಿಂತಲೂ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಡಲಿಲ್ಲ ಅಂತಂದರೆ ಈ ದೇಶವನ್ನು ಆಳ್ಕೊಂಡು ಮುಂದಕ್ಕೆ ಹೋಗೋದು ಕಷ್ಟ ಅಂತ ಅಂದ್ಬಿಟ್ಟು ಅವ್ರಿಗನ್ಸುತ್ತೆ. ಅದರ ಭಾಗವಾಗಿಯೇ ಮಾಂಟೆ ಮಿರ್ಲೋ ಸುಧಾರಣೆ 1909ರಲ್ಲಿ ಬರುತ್ತೆ. ಅದರಲ್ಲಿ ಆಡಳಿತದಲ್ಲಿ ಶಾಸನ ರೂಪಿಸುವುದರಲ್ಲ, ಆಡಳಿತದಲ್ಲಿ ಸೀಮಿತವಾದಂಥ ಪ್ರಾತಿನಿಧ್ಯ ಕೊಡಬೇಕು ಅನ್ನೋ ಚರ್ಚೆ ಪ್ರಾರಂಭ ಆಗುತ್ತೆ. ಆದರೆ ಆಗಲೂ ಕೂಡ ಬರುವ ಚರ್ಚೆ ಏನು, ಪ್ರಾತಿನಿಧ್ಯ ಈ ದೇಶಕ್ಕೆ ಹೆಂಗೆ ಕೊಡಬೇಕು? ಇಡೀ ಭಾರತೀಯರು ಒಂದು ಘಟಕ ಅಂತ ಇಟ್ಕೊಂಡ್ರೆ, ಭಾರತೀಯರು ಅಂತಂದರೆ ಬೇರೆ ಬೇರೆ ಥರ ನೂರಾರು ಜಾತಿಗಳು, ಹಲವಾರು ಧರ್ಮಗಳು, ಇವುಗಳನ್ನ ಒಟ್ಟಾಗಿ ಕೊಟ್ಟರೆ ಮತ್ತೆ ಅವ್ರನ್ನೆಲ್ಲ ಒಂದುಗೂಡಿಸೋದಕ್ಕೆ ನಾವೇ ಭೂಮಿಕೆ ಕೊಟ್ಟಂಗಾಗುತ್ತೆ ಅಂತೇಳಿ ಬ್ರಿಟಿಷರು ತಮ್ಮ ಒಡೆದಾಳುವ ನೀತಿಯ ಭಾಗವಾಗಿಯೂ ಕೂಡ ಈ ದೇಶಕ್ಕೆ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತಂದರೆ ಆ ಪ್ರಾತಿನಿಧ್ಯ ಪ್ರಧಾನವಾಗಿ ಕೋಮು ಸ್ವರೂಪದಲ್ಲಿರುತ್ತೆ. ಹಿಂದೂಗಳಿಗೆ ಇಷ್ಟು ಅವರ ಪ್ರಮಾಣ ಎಷ್ಟಿದೆಯೋ ಅದರ ಆಧರಿಸಿ ಪ್ರಾತಿನಿಧ್ಯ, ಮುಸ್ಲಿಮರು ಎಷ್ಟಿದ್ದಾರೋ ಅದನ್ನು ಆಧರಿಸಿ ಪ್ರಾತಿನಿಧ್ಯ, ಸಿಖ್ಖರು ಎಷ್ಟಿದ್ದಾರೋ ಅದನ್ನು ಆ ಜನಸಂಖ್ಯಾ ಪ್ರಮಾಣವನ್ನು ಆಧರಿಸಿ ಕೋಮುವಾರು ಪ್ರಾತಿನಿಧ್ಯ, ಕಮ್ಯುನಲ್ ಅವಾರ್ಡ್ ಅಂತ ಕರೀತಾರೆ ಇದಕ್ಕೆ. ಆ ರೀತಿ ಪ್ರಾತಿನಿಧ್ಯ ಕೊಡಬೇಕು ಅನ್ನೋ ಚರ್ಚೆ ಪ್ರಾರಂಭ ಆಗುತ್ತೆ. ಇದರ ಮುಂದುವರಿಕೆಯ ಭಾಗವಾಗಿ 1916ರಲ್ಲಿ ಲಖನೌನಲ್ಲಿ ಆಗ ಹಿಂದೂಗಳ ಪ್ರತಿನಿಧಿ ತಾನೇ ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್, ಅವರು ಇಡೀ ಭಾರತಕ್ಕೆ ತಾವೇ ಪ್ರತಿನಿಧಿ ಅಂತ ಹೇಳ್ತಿದ್ರು ಕಾಂಗ್ರೆಸ್, ಮತ್ತು ಮುಸ್ಲಿಮರ ಪ್ರತಿನಿಧಿ ನಾನು ಅಂತ ಹೇಳ್ಬೋದು ನಿಜವಾಗಿಯೂ ತಾನೇ ಅಂತ ಹೇಳ್ಕೊಳ್ತಿದ್ದಂಥ ಮುಸ್ಲಿಂ ಲೀಗ್, ಇವರಿಬ್ಬರೂ ಕೂಡ 1916ರಲ್ಲಿ ಲಖನೌನಲ್ಲಿ ಒಂದು ಒಪ್ಪಂದ ಮಾಡಿಕೊಂಡು ಇದರ ಮೂಲಕ ಮುಸ್ಲಿಮರಿಗೆ ಕೋಮುವಾದ ಪ್ರಾತಿನಿಧ್ಯ, ಕಾಂಗ್ರೆಸ್ಗೆ ಕೋಮುವಾದ ಪ್ರಾತಿನಿಧ್ಯ ಅನ್ನೋ ಒಂದು ಒಪ್ಪಂದಕ್ಕೆ ಬರ್ತಾರೆ. ಆದರೆ ಆಗ ಮುಸ್ಲಿಮರಲ್ಲಿ ಹುಟ್ಟುವಂತಹ ಬಹುಮುಖ್ಯ, ಮುಸ್ಲಿಂ ಲೀಗ್ಗೆ ಹುಟ್ಟುವ ಮುಖ್ಯ ಪ್ರಶ್ನೆ ಅಂತಂದರೆ, ಇತಿಹಾಸದುದ್ದಕ್ಕೂ ಕೂಡ ಸವರ್ಣೀಯ ಹಿಂದೂ ಸಮಾಜ ಅಸ್ಪೃಶ್ಯದರನ್ನ, ದಲಿತರನ್ನ ಬಹುದೊಡ್ಡ ಸಮುದಾಯ ಆಗಿತ್ತು, ಅವರನ್ನು ಯಾವತ್ತೂ ಕೂಡ ಹಿಂದೂ ಧರ್ಮದ ಭಾಗ ಅಂತಲೇ ಪರಿಗಣಿಸ್ತಿರಲಿಲ್ಲ. ಅದಕ್ಕೆ ಅವರನ್ನ ಪಂಚಮರು ಅಂತಲೂ ಕರೀತಾರೆ. 4 ವರ್ಣಗಳಿದ್ದರೆ ಇದು ಐದನೇದು, ಅಂದರೆ 4 ವರ್ಣ ಮಾತ್ರ ಸವರ್ಣೀಯ ಹಿಂದೂ ಚೌಕಟ್ಟಿನಲ್ಲಿ, ಅದರ ಆಚೆಗಿರುವಂಥದ್ದು ಅಸ್ಪೃಶ್ಯರು. ಈ ಕಾರಣಕ್ಕಾಗಿ ಸವರ್ಣೀಯ ಹಿಂದೂಗಳು ಅವರನ್ನು ಮನುಷ್ಯರು ಅಂತಲೂ ಪರಿಗಣಿಸ್ತಿರಲಿಲ್ಲ, ಹಿಂದೂಗಳಂತಲೂ ಪರಿಗಣಿಸ್ತಿರಲಿಲ್ಲ, ಪ್ರಾಣಿಗಳಿಗಿಂತ ಕೀಡಾಗಿ ಸಾಮಾಜಿಕ ಅಪಮಾನಗಳಿಗೆ ಗುರಿ ಮಾಡ್ತಿದ್ರು. ಅಂಥ ಒಂದು ದಲಿತ ಸಮುದಾಯವನ್ನು ಹಿಂದೂಗಳು ಅಂತ ಪರಿಗಣಿಸಬಾರದು, ಯಾಕಂದರೆ ಅವ್ರು ಯಾವತ್ತೂ ಹಿಂದೂಗಳ ಭಾಗ ಆಗೇ ಇರಲಿಲ್ಲ. ಇದರ ಹಿಂದೆ ಇದ್ದಂಥ ತರ್ಕ ಏನು? ಇದುವರ ತನಕ ಹಿಂದೂಗಳಲ್ಲದವರನ್ನು ಹಿಂದೂಗಳು ಅಂತನ್ಬಿಟ್ಟು ಹಿಂದೂ ಪ್ರಾತಿನಿಧ್ಯ ಕೇಳುವಂತಹ ಪಕ್ಷಗಳು ಕೇಳಿಕೊಂಡ್ರೆ ಅವರ ಪ್ರಾತಿನಿಧ್ಯದ ಪ್ರಮಾಣ ಜಾಸ್ತಿ ಆಗುತ್ತೆ. ಇದು ಅದರ ಹಿಂದಿದ್ದಂಥ ಒಂದು ತರ್ಕವೇ ಆಗಿದ್ದರೂ ಕೂಡ ಇದು ಪ್ರಜ್ಞಾವಂತ ದಲಿತರಲ್ಲೂ ಕೂಡ ತುಂಬ ಮುಖ್ಯವಾದಂಥ ಪ್ರಶ್ನೆಯನ್ನು ಹುಟ್ಟಾಕತ್ತೆ. 1919ರಲ್ಲಿ ಈ ಮಾರ್ಲೆ ಮಿಂಟೋ ಸುಧಾರಣೆಯ ಮುಂದುವರಿಕೆಯ ಭಾಗವಾಗಿ ಮ್ಯಾಂಟೆಗು ಚೆಲ್ಮ್ಸ್ಫರ್ಡ್ ಸುಧಾರಣೆಯ ಚರ್ಚೆ ಬಂದಾಗ ಅದರಲ್ಲಿ ಶಾಸನ ಸಭೆಗಳಿಗೂ ಕೂಡ ಪ್ರಾತಿನಿಧ್ಯವನ್ನು ಸೀಮಿತವಾಗಿ ವಿಸ್ತರಿಸಬೇಕು ಸ್ಥಳೀಯರಿಗೆ ಎನ್ನುವ ಚರ್ಚೆ ಬಂದಾಗ ಯಾವ ರೀತಿ ಆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವುದಕ್ಕಾಗಿ ಬ್ರಿಟಿಷ್ನ ರಾಣಿಯ ಮಂತ್ರಿಮಂಡಲ ಸೌತ್ ಬರೋ ಸಮಿತಿ ಅಂತಂದ್ಬಿಟ್ಟು ಒಂದನ್ನು ನೇಮಿಸಿ ಅಧ್ಯಯನ ಮಾಡುವುದಕ್ಕೆ ಕಳಿಸುತ್ತೆ. ಇನ್ಫ್ಯಾಕ್ಟ್ ಆಗ ವಿದೇಶದಿಂದ ಕಾನೂನನ್ನು ಪಾಂಡಿತ್ಯವನ್ನು ಪಡೆದುಕೊಂಡು ಬಂದಂಥ ಅಂಬೇಡ್ಕರ್ ಅವರು ತುಂಬ ಪ್ರಬುದ್ಧವಾಗಿ ಪ್ರಾತಿನಿಧ್ಯ ಹೆಂಗಿರಬೇಕು ಅಂತ ಸೌತ್ ಬರೋ ಸಮಿತಿಯ ಮುಂದೆ ತಮ್ಮ ವಿಚಾರವನ್ನು ಮಂಡಿಸ್ತಾರೆ. ಅದರ ಪ್ರಕಾರ ಭಾರತದ ತಳ ಸಮುದಾಯಗಳು, ವಿಶೇಷವಾಗಿ ಅಸ್ಪೃಶ್ಯರು ಯಾವತ್ತಿಗೂ ಕೂಡ ಹಿಂದೂ ಚೌಕಟ್ಟಿನ ಒಳಗಡೆ ಬಂದೇ ಇಲ್ಲ. ನಿಮ್ಮ ಪ್ರಾತಿನಿಧ್ಯದ ವಿಷಯ ಪ್ರತಿಯೊಬ್ಬರಿಗೂ ಕೂಡ ಭಾರತದಲ್ಲಿರುವ ಬೇರೆ ಬೇರೆ ವರ್ಗಗಳಿಗೆ, ವಿಭಿನ್ನವಾದಂಥ ಭಿನ್ನ ಭಿನ್ನವಾದಂಥ ವರ್ಗಗಳಿಗೆ ಪ್ರಾತಿನಿಧ್ಯ ಕೊಡಬೇಕು ಅನ್ನೋದಾದರೆ ಜವಾಬ್ದಾರಿ ಸರ್ಕಾರ ಕೊಡಬೇಕು ಅನ್ನುವಂತಹ ಬ್ರಿಟಿಷರು ಬರೀ ಜವಾಬ್ದಾರಿ ಬಗ್ಗೆ ಅಲ್ಲ, ಪ್ರಾತಿನಿಧ್ಯದ ಬಗ್ಗೆನೂ ಕೂಡ not only responsible government but representative government ಅದು ಮಾಡಬೇಕು ಅಂದರೆ ದಲಿತರಿಗೆ, ಅಸ್ಪೃಶ್ಯರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ಕೊಡಬೇಕು ಅಂತ ಬಹಳ ವಿದ್ವತ್ಪೂರ್ಣವಾಗಿ ವಾದಿಸ್ತಾರೆ. 1920ರಿಂದ ಈ ಚರ್ಚೆ ಪ್ರಾರಂಭ ಆಗುತ್ತೆ. ಯಾವ ರೀತಿ ವೋಟ್ ಹಾಕಬೇಕು, ಜಾಯಿಂಟ್ ಎಲೆಕ್ಟ್ರೇಟಾ ಸೆಪರೇಟ್ ಎಲೆಕ್ಟ್ರೇಟಾ ಅಂದರೆ ಎಲ್ಲ ಭಾರತೀಯರು ಕೂಡ ಒಟ್ಟಾಗಿ ವೋಟ್ ಹಾಕ್ತಾರ, ಅಥವಾ ಮುಸ್ಲಿಮರು ಮುಸ್ಲಿಮರಿಗೆ, ಹಿಂದೂಗಳು ಹಿಂದೂಗಳಿಗೆ, ದಲಿತರು ದಲಿತರಿಗೆ ವೋಟ್ ಹಾಕ್ತಾರ ಅನ್ನುವ ಚರ್ಚೆಯು ಕೂಡ ತುಂಬ ಮುಖ್ಯವಾಗಿ ಬರುತ್ತೆ. ಅದರ ಬಗ್ಗೆನೂ ಕೂಡ ಸೌತ್ ಬರೋ ಸಮಿತಿನಲ್ಲಿ ಅಂಬೇಡ್ಕರ್ ಅವರು ವಾಸೋದೇನಪ್ಪ ಅಂದರೆ, ಸವರ್ಣೀಯರೆಲ್ಲರೂ ಕೂಡ ಸೇರಿಕೊಂಡು ದಲಿತರನ್ನು ಆಯ್ಕೆ ಮಾಡುವಂತಹ ಒಂದು ವ್ಯವಸ್ಥೆ ಏನಿರುತ್ತೆ ಅದು ಸವರ್ಣೀಯರ ಆದೇಶಗಳಿಗೆ ಒಗ್ಗುವ ಬಗ್ಗುವ ದಲಿತ ನಾಯಕನನ್ನು ಆಯ್ಕೆ ಮಾಡ್ತದೆ ಹೊರತು ಅದು ಯಾವತ್ತಿಗೂ ಕೂಡ ಸ್ವತಂತ್ರ ಅಸ್ಮಿತೆಯುಳ್ಳಂತಹ ದಲಿತರನ್ನು ಆಯ್ಕೆ ಮಾಡೋದಿಲ್ಲ. ಹೀಗಾಗಿ ಮುಸ್ಲಿಮರಿಗೆ ಹೇಗೆ ನೀವು ಪ್ರತ್ಯೇಕವಾದಂಥ ಸೆಪರೇಟ್ ಎಲೆಕ್ಟ್ರೇಟ್ ಕೊಡ್ತೀರಾ, ಪ್ರತ್ಯೇಕ ಮತಕ್ಷೇತ್ರ ಕೊಡ್ತೀರಾ, ಅದೇ ರೀತಿ ದಲಿತರಿಗೂ ಪ್ರತ್ಯೇಕ ಮತಕ್ಷೇತ್ರ ಇರಬೇಕು ಅಂತೇಳಿ ಪ್ರಬಲವಾದ ವಾದ ಮಂಡಿಸ್ತಾರೆ. ಆಗ ಕಾಂಗ್ರೆಸ್ಸಿನಲ್ಲೂ ಹಿಂದೂ ಮಹಾಸಭಾದಲ್ಲೂ ಎಲ್ಲದರಲ್ಲೂ ದೊಡ್ಡ ಚರ್ಚೆಯಾಗುವುದು ಮೊದಲನೇದಾಗಿ ದಲಿತರು ದೊಡ್ಡ ಸಂಖ್ಯೆ, ಅಸ್ಪೃಶ್ಯರು ದೊಡ್ಡ ಸಂಖ್ಯೆಯ ಸಮುದಾಯ, ಅವರು ಪ್ರತ್ಯೇಕ ಅಂತ ಆಗಿಬಿಟ್ರೆ ಕಾಂಗ್ರೆಸ್ಗೆ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಆಗುತ್ತೆ ಎನ್ನುವ ಚಿಂತೆ ಪ್ರಧಾನವಾಗಿದ್ದರೆ, ವಿಶೇಷವಾಗಿ ಹಿಂದೂ ಮಹಾಸಭಾ ಇತ್ಯಾದಿಗಳಿಗೆಲ್ಲರಿಗೂ ಕೂಡ ಹಿಂದೂಗಳು ಚೌಕಟ್ಟಿನಿಂದ ಅವರು ಹೊರಗಡೆ ಹೋಗಲೇಬಾರ್ದು, ಜಾತಿಯ ಚೌಕಟ್ಟಿನಲ್ಲಿ ಅಸ್ಪೃಶ್ಯರು ನಮ್ಮ ಕೆಳಗೆ ಇರಲೇಬೇಕು. ಸೊ ರಾಜಕೀಯವಾಗಿ ಸಾಮಾಜಿಕವಾಗಿ ಅಸ್ಪೃಶ್ಯರು ನಮಗಿಂತ ಭಿನ್ನ ಅಂತೂ ಆ ರಾಜಕೀಯ ಪ್ರಾತಿನಿಧ್ಯ ಕೇಳುವುದನ್ನು ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು, ಅದರಲ್ಲೂ ಕೂಡ ಪ್ರತ್ಯೇಕ ಮತಕ್ಷೇತ್ರಕ್ಕೆ ಅವಕಾಶವೇ ಕೊಡಬಾರ್ದು ಅಂತೇಳಿ ಕಾಂಗ್ರೆಸ್ಗಿಂತಲೂ ತೀವ್ರವಾಗಿ ಹಿಂದೂ ಮಹಾಸಭಾ ದೊಡ್ಡ ರೀತಿಯಲ್ಲಿ ಚರ್ಚೆ ಮಾಡೋದಕ್ಕೆ ಶುರು ಮಾಡುತ್ತೆ. ಇನ್ಫ್ಯಾಕ್ಟ್ ಈ ಡಿಸೆಂಬರ್ 26, 27ಕ್ಕೆ ಬೆಳಗಾಂನಲ್ಲಿ 1924ರಲ್ಲಿ ಅಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದ 100ನೇ ವರ್ಷದ ಸಮಾರಂಭ ನಡೀಲಿದೆ.
ಯಾಕಿದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, 1924ರಲ್ಲಿ ಅಲ್ಲಿ ಸಮ್ಮೇಳನ ನಡೆದಾಗ ಆಗ ಕಾಂಗ್ರೆಸ್ನ ಸಮ್ಮೇಳನದ ಕೆಳಗಡೆನೆ ಸಾಮಾಜಿಕ ಸಮ್ಮೇಳನಗಳು ಕೂಡ ಅಂತ ನಡೆಯೋವು. ಅದರ ಜೊತೆಗೆ ಅಖಿಲ ಭಾರತ ಹಿಂದೂ ಮಹಾಸಭಾದ ಸಮ್ಮೇಳನ ಕೂಡ ನಡೆಯೋದು. ಇನ್ಫ್ಯಾಕ್ಟ್ ಈ ಸಮ್ಮೇಳನ ಯಾಕೆ ನಡೀತೆ ಅಂತ ಅರ್ಥ ಮಾಡ್ಕೋಬೇಕಾದ್ರೂ ಕೂಡ ಒಂದು ಇತಿಹಾಸ ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿ ದೊಡ್ಡ ದೊಡ್ಡ ನಾಯಕರಿದ್ದರು, ಬಾಲಗಂಗಾಧರ ತಿಲಕ್ ಇದ್ದರು, ಭಾಳ ದೊಡ್ಡ ದೊಡ್ಡ ನಾಯಕರು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು, ಹೋಗ್ಬಿಟ್ಟು ಜೈಲು ಸೇರ್ಕೊಂಡು ಬಂದವರು ಎಲ್ಲರೂ ಕೂಡ ಇದ್ದರು. ಆದರೆ ಬ್ರಿಟಿಷರ ವಿರುದ್ಧ ರಾಜಕೀಯ ಸ್ವಾತಂತ್ರ್ಯವನ್ನು ಕೇಳ್ತಿದ್ದಂಥ ಈ ನಾಯಕರು ಅಷ್ಟೇ ಪ್ರಮಾಣದಲ್ಲಿ ಇವತ್ತು ಈ ಸಮಾಜದಲ್ಲಿ, ಇದೇ ಹಿಂದೂ ಸಮಾಜದಲ್ಲಿರುವ ಅಸ್ಪೃಶ್ಯತೆಯ ವಿರುದ್ಧ, ಮಹಿಳೆಯರನ್ನು ದಾಸಿಗಳನ್ನಾಗಿ ನೋಡಿಕೊಳ್ಳುವಂತಹ ಪಿತೃಸ್ವಾಮ್ಯದ ವಿರುದ್ಧ ಯಾವತ್ತೂ ಕೂಡ ಮಾತಾಡಲಿಲ್ಲ ಮಾತ್ರ ಅಲ್ಲ, ಅದು ಅದೇ ರೀತಿ ಇರಬೇಕು. ಹಿಂದೂ ಸಮಾಜದಲ್ಲಿ ಸ್ಥಿರತೆ ಇರಬೇಕು ಅಂತಂದರೆ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರಬೇಕು ಮತ್ತು ಪಿತೃಸ್ವಾಮ್ಯ ವ್ಯವಸ್ಥೆ ಹಾಗೇ ಇರಬೇಕು ಕುಟುಂಬದ ಒಳಗಡೆ. ಹಿಂದೂ ಸಮಾಜ ಹಂಗೆ ಗಟ್ಟಿ ಇದ್ದರೆ ಮಾತ್ರ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಬ್ರಿಟಿಷರ ವಿರುದ್ಧ ಜೈಲ್ಗೆ ಹೋಗೋಕ್ಕೆ ರೆಡಿ ಇದ್ದಂಥ, ಅಂದರೆ ಬಾಹ್ಯ ವಸಾಹತುಶಾಹಿಯ ವಿರುದ್ಧ ಸಂಗ್ರಾಮ ಸಾರಲು ನಾಯಕರಾಗಿದ್ದಂಥವರು ಆಂತರಿಕ ವಸಾಹತುಶಾಹಿಯನ್ನು ತಾವೇ ಅನುಸರಿಸ್ತಿದ್ರು. ಅದರಲ್ಲಿ ಬಾಲಗಂಗಾಧರ ತಿಲಕರೇ ಪ್ರಮುಖರಾದಂಥವ್ರು. ಬಾಲಗಂಗಾಧರ ತಿಲಕ್ ಇರ್ಬೋದು, ರಾಧಾಕೃಷ್ಣನ್ ಇರ್ಬೋದು, ಇಂಥ ದೊಡ್ಡ ದೊಡ್ಡ ನಾಯಕರು, ಗಾಂಧಿ ಕೂಡ ಇರ್ಬೋದು. ಬಹಳಷ್ಟು ಕಾಲದ ತನಕ ಗಾಂಧಿಯವ್ರಿಗೂ ಕೂಡ ಈ ರೀತಿ ಜಾತಿ ವ್ಯವಸ್ಥೆಯಲ್ಲಿ ಇರುವಂತಹ ಈ ಸ್ಥಿರತೆಯನ್ನು ಮುರಿಬಾರ್ದು, ರಾಜಕೀಯ ಕ್ರಾಂತಿ ಬೇರೆ, ಸಾಮಾಜಿಕ ಕ್ರಾಂತಿ ಬೇರೆ ಎನ್ನುವ ಭಿನ್ನ ಭಿನ್ನ ಅಭಿಪ್ರಾಯವೇ ಇತ್ತು. ಆದರೆ ಯಾವಾಗ ಅಂದರೆ ಅದನ್ನು ತಿಲಕರು ಅದನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೋಗಿ, ಇನ್ಫ್ಯಾಕ್ಟ್ ತಿಲಕರು ಬದುಕಿ ಬಾಳದಂಥ ಕಾಲಘಟ್ಟದಲ್ಲಿ ಮಹಾರಾಷ್ಟ್ರದಲ್ಲಿ ಜ್ಯೋತಿಬಾ ಫುಲೆ ಎನ್ನುವ ಮಹಾತ್ಮ ಜ್ಯೋತಿಬಾ ಫುಲೆ ಬಹುದೊಡ್ಡವಾದಂಥ ಈ ಸಾಮಾಜಿಕ ಅಸಮಾನತೆಯ ವಿರುದ್ಧ ಹೋರಾಟವನ್ನು ಕಟ್ಟಿದ್ರು. ಆ ಸಾಮಾಜಿಕ ಅಸಮಾನತೆಯ ಹೋರಾಟದಲ್ಲಿ ಶೇಡ್ಜಿಗಳು ಬಡ್ಜಿಗಳು ಇವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು, ಆಗಲೇ ನಮಗೆ ನಿಜವಾದ ಸಮಾನತೆ ಸಿಗೋದು, ಬ್ರಿಟಿಷರು ಹೊರಗಡೆ ಹೋದರೂ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಕ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತೇಳಿ ಮೇಳಗಳನ್ನು ಅವರು ಕಟ್ತಾಯಿದ್ರು. ಸಾಂಸ್ಕೃತಿಕವಾಗಿ ಶೂದ್ರ ಮತ್ತು ಅತಿಶೂದ್ರರ ನಡುವೆ ಐಕ್ಯತೆಯನ್ನು ರೂಪುಗೊಳಿಸಿ ಆ ಮೂಲಕ ಶೇಡ್ಜಿ ಭಟ್ಜಿಗಳ ವಿರುದ್ಧ ಚಳುವಳಿಯನ್ನು ಕಟ್ಟಕ್ಕೆ ಮೇಳಗಳನ್ನು ಕಟ್ಟಿದ್ರು. ಹಿಂದೂಗಳ ಒಳಗಡೆನೆ ಶೇಡ್ಜಿ ಭಟ್ಜಿಗಳು ನಮ್ಮ ಶತ್ರುಗಳು ಅನ್ನೋದನ್ನು ನಾವು ಮರಿಬಾರ್ದು ಅಂತಿದ್ರು. ಈ ರೀತಿ ಹಿಂದೂಗಳೊಳಗಡೆ ಒಡಕು ಬರ್ತಿದೆ ಅಂತೇಳಿ ಹಿಂದೂಗಳನ್ನು ಈ ಶೇಡ್ಜಿ ಭಟ್ಜಿಗಳನ್ನು ಒಳಗೊಂಡಂತೆ ಶೇಡ್ಜಿ ಭಟ್ಜಿಗಳ ನೇತೃತ್ವದಲ್ಲೇ ಹಿಂದೂಗಳನ್ನು ಮತ್ತೆ ವಾಪಸ್ ತರಬೇಕು, ಈ ಶೂದ್ರ ಅತಿಶೂದ್ರರನ್ನ ಶೇಡ್ಜಿ ಭಟ್ಜಿಗಳ ಒಳಗಡೆ ನೇತೃತ್ವದ ಒಳಗಡೆ ವಾಪಸ್ ತರಬೇಕು ಅಂತೇಳಿ ಬಾಲಗಂಗಾಧರ ತಿಲಕ್ ಅವರು ಫುಲೆ ಅವರ ಉತ್ಸವಕ್ಕೆ, ಮೇಳಕ್ಕೆ ವಿರುದ್ಧವಾಗಿ ಶಿವಾಜಿ ಉತ್ಸವ, ಗಣೇಶ ಉತ್ಸವ, ಸಾರ್ವಜನಿಕ ಉತ್ಸವಗಳನ್ನು ಪ್ರಾರಂಭ ಮಾಡಿದ್ರು. ಹಾಗೂ ಕಾಂಗ್ರೆಸ್ನ ಸಮ್ಮೇಳನದಲ್ಲಿ ರಾನಡೆ ಇವರುಗಳೆಲ್ಲ ಇದ್ದಾಗ ರಾಜಕೀಯ ಹೋರಾಟದ ಜೊತೆಗೆ ಸಾಮಾಜಿಕ ತಾರತಮ್ಯಗಳು, ಪಿಡುಗುಗಳ ವಿರುದ್ಧವೂ ಕೂಡ ನಾವು ಸಮ್ಮೇಳನಗಳನ್ನ ಮಾಡಬೇಕು ಅಂತೇಳಿ ಸೋಷಿಯಲ್ ಕಾನ್ಫರೆನ್ಸ್ ಅಂತ ಮಾಡ್ತಾಯಿದ್ರು ರಾನಡೆ, ಮೆಹ್ತಾ ಅವರುಗಳೆಲ್ಲ ಇದ್ದ ಕಾಲದಲ್ಲಿ. ಅದನ್ನು ಕಡಾಖಂಡಿತವಾಗಿ ಬಾಲಗಂಗಾಧರ ತಿಲಕ್ ಅವರು ವಿರೋಧಿಸ್ತಾರೆ. ಈ ರೀತಿ ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಟ ಮಾಡಿದ್ರೆ ಬ್ರಿಟಿಷರ ವಿರುದ್ಧದ ಹೋರಾಟ ದುರ್ಬಲಗೊಳ್ಳುತ್ತೆ. ಆ ಕಾರಣಕ್ಕಾಗಿ 1895ರಲ್ಲಿ ಪೂನಾದಲ್ಲಿ ಕಾಂಗ್ರೆಸ್ ಸಮ್ಮೇಳನ ನಡೆದಾಗ ಸಾಮಾಜಿಕ ಸಮ್ಮೇಳನ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದೇ ಇಲ್ಲ. ಆದರೆ 1900, 1910 ಮಾಂಟೆ ಮಿರ್ಲೋ, ಮಾಂಟೆಗು ಚೆಮ್ಸ್ಫರ್ಡ್ ಇತ್ಯಾದಿ ಎಲ್ಲವೂ ಬಂದು ದಲಿತರು, ಪ್ರಜ್ಞಾವಂತ ದಲಿತರು ಅಂಬೇಡ್ಕರ್ ಅಂತವರ ನೇತೃತ್ವದಲ್ಲಿ ಪ್ರತ್ಯೇಕ ಪ್ರಾತಿನಿಧ್ಯದ ಪ್ರಶ್ನೆ ಎತ್ತಕ್ಕೆ ಶುರುವಾದಾಗ ದಿಢೀರನೆ ಕಾಂಗ್ರೆಸ್ಸು ಕೂಡ ಮತ್ತೆ ಸಾಮಾಜಿಕ ಸಮ್ಮೇಳನಗಳ ಬಗ್ಗೆ ಮಾತಾಡುವುದಕ್ಕೆ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹಿಂದೂ ಮಹಾಸಭಾ ಅಷ್ಟನ್ನೂ ಕೂಡ ಮಾಡಿರೋದಿಲ್ಲ. ಈಗ ಮತ್ತೆ 1924ರ ಸಮ್ಮೇಳನಕ್ಕೆ ಬರೋದಾದರೆ, ಕಾಂಗ್ರೆಸ್ನ ಸಮ್ಮೇಳನ ನಡೆದಾಗ ಅದೇ ಬೆಳಗಾವಿಯ ಸಮ್ಮೇಳನದಲ್ಲಿ ಸಾಮಾಜಿಕ ಸಮ್ಮೇಳನ ಆದಮೇಲೆ ಅಖಿಲ ಭಾರತ ಹಿಂದೂ ಮಹಾಸಭಾದ ಸಮ್ಮೇಳನ ಆಗುತ್ತೆ. ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಮದನಮೋಹನ ಮಾಳವೀಯ ಅವರು ಹಿಂದೂ ಮಹಾಸಭಾದ ನಾಯಕರು, ಸಂಸ್ಥಾಪಕರು ಹೌದು, ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು ಹೌದು. ಆಗ ಕಾಂಗ್ರೆಸ್ನಲ್ಲಿ ಈ ಥರ ದ್ವಿಸದಸ್ಯತ್ವ ಇರುತ್ತೆ. ಸಂಘ ಪರಿವಾರದ ನಾಯಕರು ಕೂಡ ಎರಡರಲ್ಲೂ ಕೂಡ ಇದ್ದಿರುವಂಥ ಹಲವಾರು ಉದಾಹರಣೆಗಳಿದ್ದಾವೆ. ಹೆಡ್ಗೇವಾರ್ ಕೂಡ ಕಾಂಗ್ರೆಸ್ನ ಸದಸ್ಯರಾಗಿದ್ದರು ಅವಾಗ. ಸೊ ಈ ರೀತಿ ಕಾಂಗ್ರೆಸ್ಸಿನ ಛತ್ರಚಾಮರದ ಕೆಳಗಡೆನೆ ಹಿಂದೂ ಮಹಾಸಭಾ ಕೂಡ ಯಾವ ಕಾರಣಕ್ಕೂ ಮೀಸಲು ಕ್ಷೇತ್ರವನ್ನಾಗಲಿ ಪ್ರತ್ಯೇಕ ಮತಕ್ಷೇತ್ರವನ್ನಾಗಲಿ ಕೊಡಕೂಡದು ಅಂತೇಳಿ ಒಂದು ಠರಾವನ್ನು ಮಂಡಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಮುಂದೆ ಸಂವಿಧಾನ ಸುಧಾರಣೆಗಳ ಬಗ್ಗೆ ಬ್ರಿಟಿಷರು ಏನೇ ಹೇಳಿದ್ರು ಕೂಡ ಹಿಂದೂ ಅಜೆಂಡಾವನ್ನು ಮುಂದಿಟ್ಕೊಂಡು, ಹಿಂದುತ್ವದ ಅಜೆಂಡಾವನ್ನು ಮುಂದಿಟ್ಕೊಂಡು ಮಧ್ಯಪ್ರವೇಶ ಮಾಡುವುದಕ್ಕೆ ಎಲ್ಲ ರೀತಿಯಾದಂಥ ಸನ್ನಾಹಗಳನ್ನು ನಾವು ಮಾಡಿಕೊಳ್ಬೇಕು ಅಂತ ಆ ನಂತರದ ಹಿಂದೂ ಮಹಾಸಭಾದ ಮುಸ್ಲಿಂ ದ್ವೇಷಿ ಹಿಂದುತ್ವ ರಾಷ್ಟ್ರೀಯತೆಗೆ ಬೇಕಾಗಿರುವ ಬುನಾದಿಯನ್ನು 1924ರ ಕಾಂಗ್ರೆಸ್ ಸಮ್ಮೇಳನದ ಅಡಿಯಲ್ಲೇ ನಡೆದಂಥ ಅಖಿಲ ಭಾರತ ಹಿಂದೂ ಮಹಾಸಭಾದ ಸಮ್ಮೇಳನದಲ್ಲಿ ಮದನ ಮೋಹನ ಮಾಳವೀಯ ಅವರು ಠರಾವು ಪಾಸ್ ಮಾಡ್ತಾರೆ. ಇವತ್ತು ಮದನ ಮೋಹನ ಮಾಳವೀಯ ಅವರೇ ಇವತ್ತು ಆ ಸಂಘ ಪರಿವಾರಕ್ಕೂ ಕೂಡ ಆರಾಧಕವಾದಂಥ ಕಾಂಗ್ರೆಸ್ ಒಳಗಿನ ನಾಯಕರಾಗಿದ್ದಾರೆ. ಇದು ಹೀಗೆ ಮುಂದುವರುತ್ತಿರುವಂಥ ಸಂದರ್ಭದಲ್ಲಿ ಸೌತ್ ಬರೋ ಈ 1924 ಆಗುತ್ತೆ. ಅಂಬೇಡ್ಕರ್ ಅವರು ಕಡಾಖಂಡಿತವಾಗಿ ಪ್ರತ್ಯೇಕ ಪ್ರಾತಿನಿಧ್ಯದ ಬಗ್ಗೆ ಮಾತೆತ್ತಿರ್ತಾರೆ. 1927ರಲ್ಲಿ ಮಹಾಡ್ ಸತ್ಯಾಗ್ರಹವನ್ನು ಪ್ರಾಯೋಗಿಕವಾಗಿ ಮಾಡಿ ಹಿಂದೂಗಳ ಮನಃಪರಿವರ್ತನೆ ಆಗುತ್ತಾ ಅಂತ ಪ್ರಯತ್ನ ಪಡ್ತಾರೆ. 1929ರಲ್ಲಿ ಕಾಳಾರಾಮ್ ದೇವಸ್ಥಾನ ಪ್ರವೇಶದಲ್ಲಿ ಇಡೀ ಹಿಂದೂ ಸವರ್ಣೀಯ ಸಮುದಾಯ ಹೆಂಗೆ ಪ್ರಜ್ಞಾವಂತ ದಲಿತರನ್ನು ಕೂಡ ತಮ್ಮ ಇಡೀ ಒಂದು ಚೌಕಟ್ಟಿನ ಹೊರಗಿಟ್ಟು ನೋಡುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಅವರು ಇಡೀ ಜಗತ್ತಿಗೆ ತಿಳಿಸಿ ಹೇಳ್ತಾರೆ. ಈ ಹಿಂದೂ ಧರ್ಮ ಆ ಕಾರಣಕ್ಕಾಗಿ ಒಳಗಿಂದ ಸುಧಾರಣೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿ ಹಿಂದೂ ಚೌಕಟ್ಟಿನ ಒಳಗಡೆ ದಲಿತರಿಗೆ ಯಾವುದೇ ಬಗೆಯ ಸ್ವಾಭಿಮಾನಿ ಸ್ವಾಯತ್ತ ಪ್ರಾತಿನಿಧ್ಯ ಅದು ಕೂಡ ಸಾಧ್ಯವೇ ಇಲ್ಲ, ಅದು ಇಂಪಾಸಿಬಲ್ ಅನ್ನುವ ತೀರ್ಮಾನಕ್ಕೆ ಬಂದು ಪ್ರತ್ಯೇಕ ಪ್ರಾತಿನಿಧ್ಯದ ಬಗ್ಗೆ ಇನ್ನಷ್ಟು ಗಟ್ಟಿಯಾಗಿ ಮಾತಾಡ್ತಿರ್ತಾರೆ. ಆ ಕಾಲಘಟ್ಟದಲ್ಲೇ ಇಡೀ ದೇಶಾದ್ಯಂತನೂ ಸ್ವಾತಂತ್ರ್ಯ ಹೋರಾಟ ತುಂಬ ಜೋರಾಗಿ ನಡೀತಾ ಇರ್ತದೆ. ಜವಾಬ್ದಾರಿಯುತವಾದಂಥ ಸರ್ಕಾರವನ್ನು, ಪ್ರಾತಿನಿಧ್ಯ ಉಳ್ಳಂಥ ಸರ್ಕಾರ ಕೊಡಬೇಕು ಅನ್ನೋ ಚರ್ಚೆ ಲಂಡನ್ನಲ್ಲಿ ದುಂಡು ಮೇಜಿನ ಪರಿಷತ್ತುಗಳು ಚರ್ಚೆ ಪ್ರಾರಂಭ ಆಗುತ್ತೆ. ದುಂಡು ಮೇಜಿನ ಪರಿಷತ್ತು 3 ಸುತ್ತಿನ ಚರ್ಚೆಗಳು ನಡೀತವೆ. ಅದರಲ್ಲಿ ಇಡೀ ದಲಿತ ಅಸ್ಪೃಶ್ಯ ಸಮುದಾಯವನ್ನು ದೊಡ್ಡ ಮಟ್ಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ, ವಿದ್ವತ್ಪೂರ್ಣವಾಗಿ ಭವಿಷ್ಯದ ಸಮತೆ ಮಮತೆಯ ಆಶಯವನ್ನು ಇಟ್ಕೊಂಡು, ಸ್ವಾಭಿಮಾನದ ಆಶಯವನ್ನು ಇಟ್ಕೊಂಡು ಪ್ರತಿಪಾದಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಲ್ಲಿ ಅವರ ವಾದ, ವಿದ್ವತ್ತು ಮತ್ತು ವಾಸ್ತವ ಸಂಗತಿಗಳು ಬಿಡಿ ಬಿಡಿಯಾಗಿ ಅವರು ವಿವರಿಸಿ ಹೇಳ್ತಾರೆ. ಹೆಂಗೆ ಪ್ರತಿಯೊಂದು ಊರು ಕೂಡ ಒಂದು ಊರಲ್ಲ, ಎರಡು ಊರಾಗಿರುತ್ತೆ, ಊರೊಂದು ಕೇರಿ ಒಂದು. ಯಾವ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಆಧ್ಯಾತ್ಮಿಕವಾಗಿ ಯಾವ ರೀತಿಯಲ್ಲೂ ಕೂಡ ಹೆಂಗೆ ಅಸ್ಪೃಶ್ಯರು ಸವರ್ಣೀಯ ಹಿಂದೂಗಳ ಭಾಗವಾಗೇ ಇಲ್ಲ, ಅದಿದ್ದರೆ ಬರೀ ದಾಸ್ಯ ಮತ್ತು ಯಜಮಾನನ ಸಂಬಂಧ ಇರುತ್ತೆ ಅಂತ ಪ್ರತಿಪಾದಿಸಿ ಸಾಬೀತು ಮಾಡ್ತಾರೆ. ಆಗ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಅಸ್ಪೃಶ್ಯರಿಗೂ ಕೂಡ ಮುಸ್ಲಿಮರ ರೀತಿ, ಸಿಖ್ಖರ ರೀತಿ ಪ್ರತ್ಯೇಕ ಮತದಾನದ ಮತ್ತು ಪ್ರತ್ಯೇಕ ಮೀಸಲು ಮತಕ್ಷೇತ್ರವನ್ನು ಗ್ಯಾರಂಟಿಯರಿಗೆ ಕೊಡಲಿಕ್ಕೆ ಒಪ್ಕೊಳ್ಳುತ್ತಾರೆ. ಆದರೆ ಇದು ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಲಂಡನ್ನಲ್ಲಿ ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತಕ್ಷೇತ್ರ ವ್ಯವಸ್ಥೆ ಆದದ್ದು ಕಂಡು ಭಾರತದ ಒಳಗಡೆ ಇರುವ ಹಿಂದೂ ಮಹಾಸಭಾ, ಕಾಂಗ್ರೆಸ್ಸು ಎಲ್ಲ ನಾಯಕರಲ್ಲೂ ಕೂಡ ಒಂದು ದೊಡ್ಡ ಆಘಾತ ಆಗಿಬಿಡುತ್ತೆ, ದೊಡ್ಡ ಭೂಕಂಪ ಸಂಭವಿಸ್ಬಿಡ್ತೇನೋ. ಅಸ್ಪೃಶ್ಯರಿಗೆ ಒಂದು ಸ್ವಾಯತ್ತ ಪ್ರಾತಿನಿಧ್ಯ ಸಿಕ್ಕರೆ ಸವರ್ಣೀಯ ಹಿಂದೂ ನಾಯಕರಿಗೆ ಇವರಲ್ಲಿ ಹಲವರು ಆನಂತರ ನಮ್ಮ ಸಂವಿಧಾನ ಬರೀತಾರೆ, ಅದನ್ನು ನಾವು ಮರಿಬಾರದು. ನಮ್ಮ ಸಂವಿಧಾನದ ಬಗ್ಗೆ 75 ವರ್ಷ ಆದಮೇಲೆ ನಾವು ಚರ್ಚೆ ಮಾಡ್ತಿರೋ ಸಂದರ್ಭದಲ್ಲಿ ಇವೆಲ್ಲ ನಮ್ಮ ನೆನಪಿನಲ್ಲಿರಬೇಕು, ಮುಂದಿನ 75 ವರ್ಷ ಹೆಂಗಿರಬೇಕು ಅಂತ ಅರ್ಥ ಮಾಡ್ಕೋಬೇಕಾದ್ರೆ. ಆಗ ಇಡೀ ಹಿಂದೂ ಮಹಾಸಭಾ ಆಗಿದ್ದಂಥ ಸಂಘ ಪರಿವಾರದ ಸಣ್ಣ ಪುಟ್ಟ ನಾಯಕರುಗಳು ಹಾಗೂ ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಗಾಂಧಿಯ ನೇತೃತ್ವದಲ್ಲಿದ್ದಂಥ ಎಲ್ಲ ಶಕ್ತಿಗಳು, ಬಲಪಂಥೀಯರು ವಿಶೇಷವಾಗಿ, ಯಾವ ಕಾರಣಕ್ಕೂ ಕೂಡ ಅಸ್ಪೃಶ್ಯರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ಕೊಡಕೂಡುದು ಅಂಥೇಳಿ ಯರವಾಡ ಜೈಲಿನಲ್ಲಿರ್ತಾರೆ. ಆಗ ಗಾಂಧಿ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸ್ತಾರೆ. ಇವೆಲ್ಲ ಕತೆ ನಮಗೆ ಗೊತ್ತಿದೆ. ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡಿದ ಬ್ಲ್ಯಾಕ್ ಮೇಲು, ಆವಾಗ ಅಂಬೇಡ್ಕರ್ಗೆ ಕೊಲೆ ಬೆದರಿಕೆಗಳು ಸುಮಾರಷ್ಟು ಬರ್ತದೆ. ಬರೀ ಅಂಬೇಡ್ಕರ್ ಮೇಲಲ್ಲ, ಗಾಂಧಿಗೆ ಏನಾದರೂ ಆದರೆ ಇಡೀ ಹಳ್ಳಿಗಳಲ್ಲಿ ದಲಿತರ ಕೇರಿಗಳಿಗೆ ಬೆಂಕಿ ಹಚ್ತೀವಿ ಅಂತೇಳಿ ಸವರ್ಣೀಯರು ನೇರ ಬೆದರಿಕೆಗಳನ್ನು ಹಾಕ್ತಾರೆ. ಈ ಅಪಾರವಾದಂಥ ಒತ್ತಡದಲ್ಲಿ ತನ್ನ ಜನಾಂಗವನ್ನು ಉಳಿಸಲೇಬೇಕಾದಂಥ ತುರ್ತಿನಲ್ಲಿ ಅನಿವಾರ್ಯವಾಗಿ ಅಂಬೇಡ್ಕರ್ ಅವರು ಪೂನಾದ ಯರವಾಡ ಜೈಲಿನಲ್ಲಿದ್ದಂಥ ಗಾಂಧಿಯ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಪೂನಾ ಒಪ್ಪಂದ ಅಂತ ಈ ಹೇಳುವ ಒಪ್ಪಂದ ಶಾಶ್ವತವಾಗಿ ದಲಿತರು ಒಂದು ಸ್ವಾಯತ್ತ ಸ್ವಾಭಿಮಾನಿ ದಲಿತ ರಾಜಕಾರಣವನ್ನು, ಅಸ್ಪೃಶ್ಯ ರಾಜಕಾರಣವೊಂದನ್ನು ಏನು ಮಾಡ್ಬೋದಾಗಿತ್ತು ಅದು ಸಂಪೂರ್ಣವಾಗಿ ಮತ್ತು ಇವತ್ತಿನವರೆಗೂ ಕೂಡ ಕೈ ಚೆಲ್ಲುವಂಥ ಒಂದು ಒಪ್ಪಂದ ಆಗುತ್ತೆ. ಅದರ ಪ್ರಕಾರ ದಲಿತರಿಗೂ ಕೂಡ ಹಿಂದೂಗಳ ನೆಟ್ಟಿನಲ್ಲೇ ಅಸ್ಪೃಶ್ಯರನ್ನು ಹಿಂದೂಗಳಂತಲೇ ಪರಿಗಣಿಸಲಾಗುತ್ತೆ. ಅದರ ಪರಿಣಾಮವಾಗಿ ಒಟ್ಟಾರೆ ಹಿಂದೂಗಳ ಸಂಖ್ಯೆ ಜಾಸ್ತಿಯಾಗಿ ಪ್ರಾತಿನಿಧ್ಯ ಜಾಸ್ತಿ ಆಗುತ್ತೆ. ಪ್ರತ್ಯೇಕ ಮತಕ್ಷೇತ್ರ ಮೀಸಲು ಇದ್ದರೆ ದಲಿತರಿಗೆ ಅಸ್ಪೃಶ್ಯರಿಗೆ ಎಷ್ಟು ಕೋಟ ಸಿಕ್ತಿತ್ತೋ ಅದರ 2 ಪಟ್ಟು ಕೋಟ, 70 ಸಿಕ್ತಿತ್ತು, 140 ಒಟ್ಟಾರೆ ಪ್ರಾಂತೀಯ ಪ್ರಾತಿನಿಧ್ಯವನ್ನು ಕೊಡ್ತೀವಿ ಅಂತಂದ್ಬಿಟ್ಟು ಕಾಂಗ್ರೆಸ್ ಒಪ್ಕೊಳ್ಳುತ್ತೆ. ಆದರೆ ಹಿಂದೂಗಳು ಮತ್ತು ಅಸ್ಪೃಶ್ಯರು ಒಟ್ಟಿಗೆ ಜಾಯಿಂಟ್ ಎಲೆಕ್ಟರೇಟ್, ದಲಿತರೇ ದಲಿತರನ್ನು ಆಯ್ಕೆ, ಅಸ್ಪೃಶ್ಯರೇ ಅಸ್ಪೃಶ್ಯರನ್ನೇ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶ ಸಂಪೂರ್ಣ ಬಿಟ್ಟು ಹೋಗಿ ಪ್ರಿಲಿಮಿನರಿ ಎಲೆಕ್ಷನ್ಸ್ ಪ್ರಾರಂಭದ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ದಲಿತರೇ ತಮ್ಮ 4 ಜನ ನಾಯಕರನ್ನು ಆಯ್ಕೆ ಮಾಡ್ತಾರೆ. ಆಮೇಲೆ ಆ ಕ್ಷೇತ್ರದ ಹಿಂದೂಗಳು ಮತ್ತು ಅಸ್ಪೃಶ್ಯರು ಇಬ್ಬರೂ ಸೇರಿ ಆ 4 ಜನರಲ್ಲಿ ಒಬ್ಬ ದಲಿತನನ್ನು, ಒಬ್ಬ ಅಸ್ಪೃಶ್ಯನನ್ನು ಅಸ್ಪೃಶ್ಯ ನಾಯಕನನ್ನಾಗಿ ಮೀಸಲು ಕ್ಷೇತ್ರದಿಂದ ಆಯ್ಕೆ ಮಾಡ್ತಾರೆ ಅನ್ನೋ ವ್ಯವಸ್ಥೆ ಬರುತ್ತೆ. ಇದರಿಂದ ಆಗೋ ಪರಿಣಾಮ ಏನು? ಇದನ್ನು 1935ರ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಬಂದ ನಂತರದಲ್ಲಿ 1937ರಲ್ಲಿ ಚುನಾವಣೆ ನಡೆದ ಮೇಲೆ ಅಂಕಿ ಅಂಶಗಳ ಸಮೇತ ಅಂಬೇಡ್ಕರ್ ಅವರು ಸಾಬೀತು ಮಾಡ್ತಾರೆ. ಪ್ರಿಲಿಮಿನರಿ ಎಲೆಕ್ಷನ್ನಲ್ಲಿ, ಅಂದರೆ ಒಂದು ಮೀಸಲು ಕ್ಷೇತ್ರದಲ್ಲಿ ಮೊದಲನೇ ಹಂತದಲ್ಲಿ ಆ ಕ್ಷೇತ್ರದಲ್ಲಿರುವ ಅಸ್ಪೃಶ್ಯರೇ ಅಸ್ಪೃಶ್ಯರನ್ನು ಆಯ್ಕೆ ಮಾಡಿದಾಗ ಎ ಅನ್ನುವರು ಬಿ, ಸಿ, ಡಿ 4 ಜನ, ಎ ಅನ್ನೋರು ಮೊದಲನೇ ಸ್ಥಾನ, ಡಿ ಅನ್ನೋರು ಕೊನೆ ಸ್ಥಾನದಲ್ಲಿ ಆಯ್ಕೆ ಆಗ್ತಾರೆ. ಆ ನಂತರದಲ್ಲಿ ಆ ಕ್ಷೇತ್ರದ ಸವರ್ಣೀಯ ಹಿಂದೂಗಳು ಮತ್ತು ಅಸ್ಪೃಶ್ಯರು ಇಬ್ಬರೂ ಸೇರಿ ಮತ ಹಾಕಿ ಅಸ್ಪೃಶ್ಯರನ್ನು ಆಯ್ಕೆ ಮಾಡಿದಾಗ ಡಿ ಸ್ಥಾನದಲ್ಲಿದ್ದವನು ಮೊದಲನೇ ಸ್ಥಾನಕ್ಕೆ ಬಂದು ಆಯ್ಕೆ ಆಗ್ತಾನೆ. ಅಂದರೆ ಸ್ವತಂತ್ರವಾಗಿ ದಲಿತರು ಯಾರು ತಮ್ಮ ನಾಯಕ ಅಂತ ಆಯ್ಕೆ ಮಾಡ್ತಾರೋ ಆ ಆಯ್ಕೆಯನ್ನು ಒಟ್ಟುಗೂಡಿದಾಗ ಸವರ್ಣೀಯ ಸಮಾಜ ಒಪ್ಕೊಂಡಿಲ್ಲ. ಸೊ ಹೀಗಾಗಿ ಮೀಸಲು ಕ್ಷೇತ್ರ ಇದ್ದರೂ ಕೂಡ ಆ ಮೀಸಲು ಕ್ಷೇತ್ರದಲ್ಲಿ ಒಬ್ಬ ದಲಿತ ಒಬ್ಬ ಅಸ್ಪೃಶ್ಯ ಪ್ರತಿನಿಧಿ ಗೆಲ್ಲಬೇಕು ಅಂತಂದರೆ ಸದಾ ಮತ್ತು ಸರ್ವದ ಬಹುಸಂಖ್ಯಾತ ಸವರ್ಣೀಯ ಹಿಂದೂ ಸಮಾಜದ ಹಂಗಿಗೆ ಗುರಿಯಾಗಿರಬೇಕು. ಇದನ್ನು ಅವರು 37ರ ಚುನಾವಣೆಯಲ್ಲಿ ತೋರಿಸ್ತಾರೆ. ಆ ನಂತರದ ಮುಂದಿನ ಸರಣಿನಲ್ಲಿ ಮಾತಾಡೋಣ, 46ರಲ್ಲಿ ಅದು ಹೆಂಗೆ ಅಭಿವ್ಯಕ್ತ ಆಯಿತು ಮತ್ತು ಇವತ್ತಿನವರೆಗೂ ಆ ಒಂದು ಹಂಗು, ಸ್ವತಂತ್ರ ಸ್ವಾಭಿಮಾನಿ ದಲಿತ ನಾಯಕತ್ವ ಹುಟ್ಟದಂತೆ ಏನು ರಾಜಕೀಯ ವ್ಯವಸ್ಥೆ ಮಾಡಿಕೊಂಡಿದ್ದು ಇವತ್ತಿನವರೆಗೂ ಕೂಡ ಹೆಂಗೆ ಸವರ್ಣೀಯರ ಹಂಗಿನಲ್ಲೇ ಇರುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಎನ್ನುವಂಥದ್ದು ನಂತರ ಚರ್ಚೆ ಮಾಡುವ. ಬಟ್ ಅದಕ್ಕೆ ಭೂಮಿಕೆ ಹಾಕಿದ್ದು ಈ ಪೂನಾ ಒಪ್ಪಂದ. ಆದರೆ ಇದರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ತುಂಬ ಸ್ಪಷ್ಟ ಇದೆ. ದಲಿತರಿಗೆ, ಅಸ್ಪೃಶ್ಯರಿಗೆ ಒಂದು ಭವಿಷ್ಯದ ನಿಜವಾದ ಪ್ರಜಾತಾಂತ್ರಿಕ ರಾಜಕಾರಣಕ್ಕೆ ದ್ರೋಹ ಬಗೆದಿದ್ದು ಸ್ಪಷ್ಟವಾಗಿದೆ. ಆದರೆ ಅಷ್ಟೇ ದ್ರೋಹ ಬಗೆದದ್ದು ಸಂಘ ಪರಿವಾರ, ಹಿಂದೂ ಮಹಾಸಭಾ. ನಾ ಈಗಾಗಲೇ ಹೇಳಿದಾಗ 1924ರಲ್ಲೇ ಶುರುವಾಯಿತು. ಅವರು ಠರಾವನ್ನು ಪಾಸ್ ಮಾಡಿದ್ರು ಅಖಿಲ ಭಾರತ ಹಿಂದೂ ಮಹಾಸಭಾ. ಇನ್ಫ್ಯಾಕ್ಟ್ ಈ ಪೂನಾ ಒಪ್ಪಂದ ನಡೆದಾಗ ಅಸ್ಪೃಶ್ಯರ ಪರವಾಗಿ ಸಹಿ ಹಾಕಿದ್ದು ಅಂಬೇಡ್ಕರ್, ಹಿಂದೂಗಳ ಪರವಾಗಿ ಸಹಿ ಹಾಕಿದ್ದು ಹಿಂದೂ ಮಹಾಸಭಾದ ಮದನ ಮೋಹನ ಮಾಳವೀಯ. ಇದನ್ನು ನಾವು ಮರಿಬಾರದು. ಈ ದ್ರೋಹದ ಬಗ್ಗೆ ಕಾಂಗ್ರೆಸ್ನ ಕೊಳಪಟ್ಟಿ ಇಟ್ಕೊಂಡು ಪ್ರಶ್ನಿಸುವ ರೀತಿಯೇ ಸಂವಿಧಾನದ ವಾರಸುದಾರರು ನಾವೇ, ಅಂಬೇಡ್ಕರ್ ಅವರ ನಿಜವಾದ ಸುಪುತ್ರರು ನಾವೇ ಅಂತನ್ಬಿಟ್ಟು ಸಂಸತ್ತಿನಲ್ಲಿ ಮೂರೊತ್ತು ಸುಳ್ಳು ಹೇಳುವ ಮೋದಿ ಇತ್ಯಾದಿಗಳನ್ನು ಕೂಡ ಕೊಳಪಟ್ಟಿ ಇಟ್ಕೊಂಡು ಕೇಳಬೇಕು. ಪೂನಾ ಒಪ್ಪಂದದ ಬಗ್ಗೆ ನಿಮ್ಮ ಅಭಿಪ್ರಾಯವೇ? ಮುಂದಿನ 75 ವರ್ಷಗಳಲ್ಲಿ ಇದನ್ನು ಬದಲಾಯಿಸುವುದಕ್ಕೆ, ನಿಜವಾದ ದಲಿತ ಪ್ರಾತಿನಿಧ್ಯ ಬರುವುದಕ್ಕೆ ಏನು ನಿಮ್ಮ ಕಾರ್ಯಕ್ರಮ? ಯಾವ ಕಾರ್ಯಕ್ರಮವೂ ಇಲ್ಲ. ಹಿಂದುತ್ವದ ಚೌಕಟ್ಟಿನ ಒಳಗಡೆನೆ ದಲಿತರನ್ನು ಕೂಡ ಬ್ರೈನ್ ವಾಶ್ ಮಾಡಿ ತಂದು ನೋಡಿ ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಾವು BJPಗಳೇ ಗೆಲ್ತಿದ್ದೀವಿ ಅಂತನ್ಬಿಟ್ಟು ಅವರ ಹಲವಾರು ಹೆಗ್ಗುರುತುಗಳಲ್ಲಿ ಅದೊಂದು. ಯಾತಕ್ಕೆ ಮೀಸಲಾತಿ ಕ್ಷೇತ್ರಗಳಲ್ಲಿ ಅಸ್ಪೃಶ್ಯ ವಿರೋಧಿ ಹಿಂದುತ್ವವಾದಿ ಶಕ್ತಿಗಳು ಗೆದ್ದು ಬರ್ತಾರೆ ಅಂತಂದರೆ, ಅಲ್ಲಿ ಪ್ರಧಾನವಾಗಿ ತುಂಬ ಸ್ಪಷ್ಟವಾಗಿರೋದು, ಅಲ್ಲಿ ಗೆದ್ದು ಬರುವ ಒಬ್ಬ ಅಸ್ಪೃಶ್ಯ ಪ್ರತಿನಿಧಿಗೆ ಕೇವಲ ಅಸ್ಪೃಶ್ಯ ಓಟಿಂದ ಗೆದ್ದು ಬರೋದಿಲ್ಲ ಆತ ಅಥವಾ ಆಕೆ. ಸವರ್ಣೀಯರು ಓಟ್ ಹಾಕಿರಬೇಕು. ಸವರ್ಣೀಯರಲ್ಲಿ ಬಹುಪಾಲು ಜನ ಪ್ರಬಲ ಜಾತಿಗಳು ಇವತ್ತು ಪ್ರಧಾನವಾಗಿ ಹಿಂದುತ್ವದ ತೆಕ್ಕೆನಲ್ಲಿರುವುದರಿಂದ ಹಿಂದುತ್ವದ ಸೀಟಿನಲ್ಲೇ ಇವತ್ತು ಅಸ್ಪೃಶ್ಯರು ಜಾಸ್ತಿ ಗೆದ್ದು ಬರ್ತಾರೆ ಅಂದರೆ ಅದು ದಲಿತರ ಸಬಲೀಕರಣದ ಸಂಕೇತವಲ್ಲ, ಸ್ವಾಯತ್ತ ದಲಿತ ರಾಜಕಾರಣದ ನಿಜವಾದ ಪ್ರಜಾತಂತ್ರದ ದುರ್ಬಲೀಕರಣದ ಸಂಕೇತ. ಇದಕ್ಕೆ ಈ ನಿಜವಾದ ಪ್ರಜಾತಂತ್ರ ದುರ್ಬಲ ಆಗೋದಕ್ಕೆ, ನಿಜವಾದ ಸ್ವಾಭಿಮಾನಿ ದಲಿತ ರಾಜಕಾರಣ ದುರ್ಬಲ ಆಗುವುದಕ್ಕೆ ಕಾಂಗ್ರೆಸ್ಸಿಗೆ ಎಷ್ಟು ಪಾತ್ರ ಇದೆಯೋ ಅಷ್ಟೇ ಪಾತ್ರ ಈ ದೇಶದ ಸಂಘ ಪರಿವಾರಕ್ಕೂ ಇದೆ ಅನ್ನೋದು ನಾವು ಮರಿಬಾರ್ದು. ಈ ಮಾತನ್ನು ಹೇಳ್ತಾ ಈ ಸರಣಿಯ ಈ 5ನೇ ಕಂತನ್ನು ಇಲ್ಲಿ ನಿಲ್ಲಿಸ್ತೀನಿ. ನಂತರ 1946ರಲ್ಲಿ ನಾವು ಸ್ವಾತಂತ್ರ್ಯ ಬರುವ ಹಂತ ಹತ್ತಿರಕ್ಕೆ ಬರ್ತಿದ್ದಂಗೆನೆ ಈ ಒಂದು ಪೂನಾ ಒಪ್ಪಂದದ ಪ್ರಭಾವದ ಕಾರಣಕ್ಕಾಗಿ ಹೆಂಗೆ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಯ ಸದಸ್ಯರಾಗುವ ಅವಕಾಶವೇ ತಪ್ಪೋಯಿತು. ಆ ನಂತರವೂ ಕೂಡ ಅವರು ಸಂವಿಧಾನ ಸಭೆಗೆ ಆಯ್ಕೆಯಾಗುವ ಸಂದರ್ಭದಲ್ಲಿ ಯಾವ ರೀತಿ ಕಾಂಗ್ರೆಸ್ಸು ಮತ್ತು ಅದಕ್ಕೆ ಪೈಪೋಟಿ ಕೊಡುವ ಥರ ಹಿಂದೂ ಮಹಾಸಭಾ ಅಂಬೇಡ್ಕರ್ಗೆ ಅಡ್ಡಗಾಲಾಗ್ತಾ ಬಂತು. ಇವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಆ ಕಾಲಘಟ್ಟದಲ್ಲಿ ತಾವು ಅಡ್ಡಗಾಲು ಹಾಕಿದ್ದನ್ನು ಇಲ್ಲ ಅಂತ ಹೇಳಕ್ಕೆ ಬರಲ್ಲ, ದಾಖಲೆಗಳು ಸಿಗ್ತವೆ. ಆದರೆ ಅದನ್ನು ಬಳಸಿಕೊಂಡು ಹಿಂದೂ ಮಹಾಸಭಾ ನಮ್ಮ ಬೆಂಬಲದಿಂದ ಬಂತು. ಇನ್ಫ್ಯಾಕ್ಟ್ ಅಮಿತ್ ಶಾ ಅವರ ಭಾಷಣವನ್ನು ನೀವು ನೋಡಿದ್ರೆ ನಮ್ಮ ಬೆಂಬಲದಿಂದಲೇ ಗೆದ್ದಿದ್ದವರು ಸಂವಿಧಾನ ಸಭೆಗೆ ಅಂತೆಲ್ಲ ಮಾತಾಡ್ತಾರೆ. ಮುಂದಿನ ಸರಣಿನಲ್ಲಿ ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನು ಚರ್ಚೆ ಮಾಡೋಣ. ನಮಸ್ಕಾರ.